ಬ್ರೋ, Kannada bigg boss ನೋಡ್ತೀರಾ?
ಹಾಂ ಬ್ರೋ, ನೋಡ್ತೀನಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ರಜಿತ್ ಬ್ರೋ.
ರಜತ್.
ಹಾಂ.
ರಜತ್ ಅವರು ವೈಟ್ ಕಾರ್ಡ್ ಎಂಟ್ರಿಯಲ್ಲಿ ಬಂದ್ರು.
ಹಾಂ,
ಬಿಗ್ ಬಾಸ್ ಮನೆಯವರು ಭಯ ಪಟ್ಕೊಂಡಿದ್ದಾರೆ ಅಂತೀರಾ, ಹೇಗೆ ಹೇಳ್ತೀರಾ?
ಭಯ ಭಯ ಪಡೋರು ಬ್ರೋ.
ಭಯ ಪಟ್ಟಿದ್ದಾರೆ ಅಂತೀರಾ?
ಹಾಂ ಹಾಂ.
ಆ, ಯಾಕೆಂದ್ರೆ ಅವರೇ ಹೇಳಿದ್ರು ಮಂಜನಾ ಮಾತಾಡ್ತಾ ಇಲ್ಲ, ರಜತ್ ಅವ್ರು ಬಂದ್ಮೇಲೆ ಫುಲ್ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ ಅಂತ.
ಹ್ಞೂ.
ಆ, ಅಂದ್ರೆ ಫುಲ್ ಎಲ್ಲ ಆಫ್ ಆಗ್ಬಿಟ್ಟಿದ್ದಾರೆ ಅಂತೀರಾ?
ಹಾಂ ಬ್ರೋ.
ಓಕೆ, ಬೆಸ್ಟ್ ಪರ್ಫಾರ್ಮೆನ್ಸ್ ಮಾಡ್ತಿರೋದು ಯಾರು ಅಂತೀರಾ Bigg Boss?
Rajat bro.
Rajat
Opening open ಅಲ್ಲ ಅವನು. ಹಾಂ, ಓಪನ್ ಅಲ್ಲ.
open ಅಲ್ಲಿ ಇದ್ದಾನೆ. ಓಕೆ, ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು?
ಚೆನ್ನಾಗಿ ಆಡಲ್ಲ ಅಂದ್ರೆ ಚೈತ್ರ.
ಚೈತ್ರ.
ಹಾಂ.
ಓಕೆ, ಯಾಕೆ ಚೈತ್ರ ಅಂತ?
ಚೈತ್ರ ಅವ್ರು ಸುಮ್ಮನೆ ವಾರೆಲ್ಲ ಮಾತಾಡ್ಕೊಂಡಿರ್ತಾರೆ ಬ್ರೋ. ಅವ್ರು ಗೇಮ್ ಆಡಲ್ಲ, ಉಸ್ತುವಾರಿ ಮಾಡ್ತಾರೆ. ಉಸ್ತುವಾರಿ ವೇಸ್ಟು.
ಓಕೆ, ಈಗ ಏ- ಏನಪ್ಪಾ ಅಂತಂದ್ರೆ ಚೈತ್ರ ಅವರು ಬಿಗ್ ಬಾಸ್ ಮನೆಯಲ್ಲಿ ಟಾರ್ಗೆಟ್ ಆಗಿದ್ದಾರಾ ಅಂತ?
ಹಾಂ, ಆಗೋರು ಬ್ರೋ. ವಾರ ವಾರ ಅವರೇ ಕಲ್ಪೆ ಆಗ್ತಾರಲ್ಲ, ಟಾರ್ಗೆಟ್ ಆಗೋರು.
ಆಗಿದ್ದಾರೆ. ಯಾಕಂದ್ರೆ ವಾರ ವಾರ ಕಳಪೆ ಆಯ್ತು. ಮತ್ತೆ ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ ವೀಕೆಂಡ್ ಬಂದ್ರೆ ಸುದೀಪ್ ಅವರು ಫುಲ್ ಡೇ ಫುಲ್ ಎಪಿಸೋಡ್ ಅವಳ ಹತ್ರನೇ ಒಂದು ಡಿಸ್ಕಸ್ ಮಾಡ್ತಾ ಇರ್ತಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸುದೀಪ್ ಸರ್ ಬಂದಿದ ತಕ್ಷಣ ಹತ್ಕೊಂತಾರೆ ಬ್ರೋ ಪಕ್ಕ.
ಹ್ಮ್ ಅಂದ್ರೆ ಈಗ ಚೈತ್ರ ಅವರು ರಾಂಗ್ ಡಿಸಿಷನ್ ತಗೊಂಡ್ರ ಅಂತ ಬಿಗ್ ಬಾಸ್ ಬಂದ್ಬಿಟ್ಟು?
ಇಲ್ಲ ಬ್ರೋ, ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಚೆನ್ನಾಗೇ ಇದ್ರು, ಈಗ ಆಡ್ತಿಲ್ಲ ಅವರು ಅಷ್ಟು.
ಆಡ್ತಾ ಇಲ್ಲ ಅಂತೀರಾ?
ಹಾಂ.
ಓಕೆ, ಗೌತಮಿ ಮತ್ತೆ ಆ, ಮಂಜಾನ ಮತ್ತೆ ಮೋಕ್ಷಿತ್ ಅವರು ಒಂದು ಫ್ರೆಂಡ್ಶಿಪ್ ಬ್ರೇಕ್ ಆಗೋಗಿತ್ತು, ಮತ್ತೆ ಈಗ ಮತ್ತೆ ಚೆನ್ನಾಗಿ ಮಾತಾಡ್ತಿದ್ರು, ಅದ್ರ ಬಗ್ಗೆ ಏನು?
ಚೆನ್ನಾಗಿ ಮಾತಾಡಿದ್ರು ಮೋಕ್ಷಿತ ಅವ್ರು ಹೋಗಲ್ಲ ಬಿಡಿ ಬ್ರೋ. ಗೌತಮಿ ಬಕೆಟು ಬಕೆಟ್ ರಾಣಿ ಆಗೋಗವಳೆ ಮಂಜಣ್ಣ ಕಡೆ.
ಓಕೆ,
ಮಂಜಣ್ಣನು ಇಲ್ದಿರ ಆಗೋತಾನೆ ಇನ್ನೊಂದೆರಡು ದಿನ.
ಅಷ್ಟೇ, ಅವನು ಆಗೋಗ್ತಾನಂತೀರಾ?
ಹಾಂ ಹಾಂ.
ಭವ್ಯ ತ್ರಿವಿಕ್ರಮ್ ಬಗ್ಗೆ ಏನ್ ಹೇಳ್ತೀರಾ?
ಭವ್ಯ ತ್ರಿವಿಕ್ರಮು ಪರವಾಗಿಲ್ಲ ಬ್ರೋ, ಅವ್ರೊಂದು ಜೋಡಿ ಆಗೋರೆ ಈ ಬಿಗ್ ಬಾಸ್ ಅಲ್ಲಿ.
ಓಕೆ, ಲವ್ ಏನಾರು ಇದೆ ಅಂತೀರಾ ಅಥವಾ ಹೇಗೆ?
ಇಲ್ಲ ಬ್ರೋ, ಲವ್ ಏನಿಲ್ಲ.
ಆ ಥರ ಇಲ್ಲ.
ಹಾ.
ಆ, ಧನು ಮತ್ತೆ ಆ, ಹನುಮಂತದ್ದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಅದೇ ಹೋದ ವರ್ಷ ವರ್ತೂರ್ ಸಂತೋಷು ತುಕಾಲಿ ಸಂತೋಷ್ ಇದ್ರಲ್ಲ ಬ್ರೋ, ಆ ಥರ ಇವರು ಒಂದು ಫ್ರೆಂಡ್ಶಿಪ್ ಮೇಂಟೈನ್ ಮಾಡ್ತವ್ರೆ.
ಓಕೆ, ಅಂದ್ರೆ ಬೆಸ್ಟ್ ಅಂತೀರಾ ಅಥವಾ ಹೇಗೆ?
ಪರವಾಗಿಲ್ಲ ಬ್ರೋ, ನೋಡ್ಬೋದು, ಚೆನ್ನಾಗಿದೆ.
ಪರವಾಗಿಲ್ಲ. Thank you bro.
ಹಾಂ, welcome.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ನಿಮ್ಮ ಫೇವ್ರೇಟ್ ಯಾರು ಈ ಸೀಸನ್ ಅಲ್ಲಿ?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಯಾಕೆ?
ಯಾಕಂದ್ರೆ ಅವ್ನು ಚೆನ್ನಾಗಿ ಟಾಸ್ಕ್ ಆಡ್ತಾನೆ. ನಾ ಅವ್ನ್ ಫಸ್ಟ್ ಇಂದ ನಾನೇ ಇಷ್ಟಪಡೋದು.
ಓಕೆ, ಲಾಸ್ಟ್ ಸೀಸನ್ ಅಲ್ಲಿ ನಿಮ್ ಫೇವ್ರೇಟ್ ಯಾರಾಗಿದ್ರು?
ಲಾಸ್ಟ್ ಸೀಸನ್ ಅಲ್ಲಿ ವಿನಯ್.
ವಿನಯ್. ಅಂದ್ರೆ ವಿನಯ್ ತರನೇ ಇದಾರ ಅಂತನಾ ಅಥವಾ ಹೇಗೆ? ಯಾರು ತ್ರಿವಿಕ್ರಮ್ ಅವರು?
ಇಲ್ಲ, ಹಂಗೆಲ್ಲ ಇಲ್ಲ, ಚೆನ್ನಾಗ್ ಆಡ್ತಾರೆ ಅನ್ಬಿಟ್ಟು.
ಚೆನ್ನಾಗಿ ಆಡ್ತಾರೆ. ಓಕೆ, ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಚೆನ್ನಾಗ್ ಆಡಲ್ಲ ಚೈತ್ರ.
ಯಾಕೆ ಚೈತ್ರ ಚೆನ್ನಾಗಿ ಆಡಲ್ಲ?
ಅವಳು ಬರೀ ಮಾತಷ್ಟೇ, ಟಾಸ್ಕ್ ಎಲ್ಲ ಆಡಲ್ಲ, ಏನ್ ಆಡಲ್ಲ.
ಓಕೆ
ಓನ್ಲಿ ಮಾತ್ ಮಾತ್ರ, ಕೈಯಲ್ಲಿ ಏನಾಗಲ್ಲ ಅವಳ ಕೈಯಲ್ಲಿ.
ಓಕೆ, ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಟಫ್ ಅಂತಂದ್ರೆ ಯಾರು?
ಟಫ್ ಅಂದ್ರೆ ರಜತ್ ಮತ್ತೆ ಮೋಕ್ಷಿತಾ.
ಮೋಕ್ಷಿತ.
ಹ್ಮ್.
ಹೌದು, ಮೋಕ್ಷಿತ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಮೋಕ್ಷಿತಾ ಬಗ್ಗೆ ಏನ್ ಬೇಡ ಬ್ರೋ, ನಮ್ಗೆ ಯಾಕೆ, ನಮ್ಗೆ ಸಾಕು ತ್ರಿವಿಕ್ರಮ್ ಬಗ್ಗೆ.
ತ್ರಿವಿಕ್ರಮ ಅಲ್ಲ, ಆಕ್ಚುಲಿ ತ್ರಿವಿಕ್ರಮ್ ಅವರು ಮೋಕ್ಷಿತಿಂದ ಹೋಗ್ತಿರ್ತಾರಲ್ವಾ, ಅದ್ರ ಬಗ್ಗೆ?
ಸುಮ್ನೆ ಅದೆಲ್ಲ ಸ್ಟ್ರಾಟಜಿ, ತ್ರಿವಿಕ್ರಮ್ದು ಸ್ಟ್ರಾಟಜಿ ಅದೆಲ್ಲ.
ಹಾ, ಓಕೆ, ಗೌತಮಿ ಮತ್ತೆ ಮಂಜಾನ ಬಗ್ಗೆ ಏನ್ ಹೇಳ್ತೀರಾ?
ಅವ್ರದೇನೋ ಅಣ್ಣ ತಂಗಿ ಅನ್ಕೊಂಡು ಏನೋ ಮಾಡ್ತಾ ಇದ್ದಾರೆ, ನಮ್ಗೆ ಯಾಕೆ ಅದೆಲ್ಲ. ಸುಮ್ನೆ ತ್ರಿವಿಕ್ರಮ್ ನೋಡೋಣ, ಎಂಜಾಯ್ ಮಾಡೋಣ ಅಷ್ಟೇ.
ಅಷ್ಟೇ ಅಂತೀರಾ?
ಹಾ, ಅಷ್ಟೇ.
ಓಕೆ, ಹನುಮಂತ ಮತ್ತೆ ಧನು?
ಅವರು ಸುಮ್ನೆ ಆಕ್ಟಿಂಗ್ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ ಬಿಗ್ ಬಾಸ್ ಹೌಸ್ ಅಲ್ಲಿ. ಅವರೆಲ್ಲ ಏನಕ್ಕೂ ಲಾಯಕ್ಕಿಲ್ಲ ಬಿಗ್ ಬಾಸ್ ಹೌಸ್ ಅಲ್ಲಿ.
ಅಂದ್ರೆ ಅವರು ಫೇಕ್ ಫ್ರೆಂಡ್ಸ್ ಅಂತೀರಾ ಅಥವಾ ರಿಯಲ್ ಫ್ರೆಂಡ್ಸ್ ಅಂತೀರಾ?
ರಿಯಲ್ ಫ್ರೆಂಡ್ಸೇ, ಆದ್ರೆ ಅವ್ರೇನು ಯೂಸ್ ಇಲ್ಲ ಬಿಗ್ ಬಾಸ್ ಹೌಸ್ ಅಲ್ಲೆಲ್ಲ.
ಯೂಸ್ ಇಲ್ಲ ಅಂತೀರಾ?
ಹಾ.
ಓಕೆ, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ ಟು ಅಲ್ಲಿ ತ್ರಿವಿಕ್ರಮ್, ಮಂಜು.
Manju. Okay, winner
Winner Trivikrama ಬಿಡಿ, ಅದ್ಯಾಕೆ?
ಅಷ್ಟೇ ಅಂತೀರಾ?
ಅಷ್ಟೇ.
Thank you.
ಎಲ್ಲ ನೋಡ್ತೀವಿ.
Bigg Boss ನೋಡ್ತೀರಾ? ಓಕೆ, ನಿಮ್ಮ ಫೇವ್ರೇಟ್ ಯಾರು?
ತ್ರಿವಿಕ್ರಮ್.
ಯಾಕೆ ತ್ರಿವಿಕ್ರಮ್?
ಅವ್ರು ಚೆನ್ನಾಗಿ ಆಟ ಆಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ.
ಹ್ಮ್ ಓಕೆ, ಈಗ ಭವ್ಯದು ಮತ್ತೆ ತ್ರಿವಿಕ್ರಮ್ದು ಒಂದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಎಲ್ಲಾರು ಚೆನ್ನಾಗಿರ್ತಾರೆ. ಎಲ್ಲ ಚೆನ್ನಾಗಿದೆ, ಎಲ್ಲ ಜಾಲಿ ಜಾಲಿ ಮಾಡ್ತಾವ್ರೆ ಎಲ್ಲಾರು.
ಜಾಲಿ ಜಾಲಿನಾ?
ಅಷ್ಟೇ.
ಅದೇ ತ್ರಿವಿಕ್ರಮ್ ಅವರು ವೋಟಿಂಗ್ ಇರಲಿಲ್ಲ, ಬಟ್ ಆದ್ರೂ ಕೂಡ ಬಿಗ್ ಬಾಸ್ ಅವ್ರು ಅವ್ರಿಗೆ ಒಂದು ಸರ್ಪ್ರೈಸ್ ಕೊಡಬೇಕು, ಒಂದು ಶಾಕಿಂಗ್ ಕೊಡ್ಬೇಕು ಅನ್ಕೊಂಡು ಆಚೆ ಕಳಿಸಿ ಮತ್ತೆ ಬಿಗ್ ಬಾಸ್ಗೆ ಕಳಿಸಿದ್ರು. ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಅವೆಲ್ಲ ಯಾಕ್ ಬೇಕು ನಮ್ಗೆ? ದೇವ್ರು ಒಳ್ಳೇದ್ ಮಾಡಿದ್ರೆ ಸಾಕು. ಏನಂತೀರಾ?
ಅಷ್ಟ್ ಅಷ್ಟೇ ಅಂತೀರಾ?
ಅಷ್ಟೇ ತಾನೇ? ಅಷ್ಟೇ.
ಓಕೆ, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ನಾನು ಹೋದ್ರೆ ಚೆನ್ನಾಗಿರುತ್ತೆ ಅಷ್ಟೇ.
ನೀವು? ಓಕೆ, ನಿಮ್ಮನ್ನ ಬಿಟ್ಟು
ನಮ್ ತಮ್ಮ.
ತಮ್ಮನ?
ಹಾ.
ಓಕೆ, ಈಗ ಯಾರು ಐಶ್ವರ್ಯ ಬಗ್ಗೆ ಏನ್ ಹೇಳ್ತೀರಾ?
ಅವರೆಲ್ಲ ನನ್ಗೆ ಗೊತ್ತಿಲ್ಲ. ತ್ರಿವಿಕ್ರಮ್ ಬಿಟ್ರೆ ನನ್ಗೆ ಯಾರು ಗೊತ್ತಿಲ್ಲ.
ಯಾರು ಗೊತ್ತಿ ಯಾರು ಗೊತ್ತಿಲ್ಲ ಅಂತಾರ?
ಹಾ, ಅಷ್ಟೇ. ಏನಂತೀರಾ?
One more, one more.
ಅಷ್ಟೇ.
ಓಕೆ, ಮೋಕ್ಷಿತ್ ಇದ್ದಾರೆ, ಮೋಕ್ಷಿತ್ ಬಗ್ಗೆ ಏನ್ ಹೇಳ್ತೀರಾ?
ಅವರೆಲ್ಲ ಬೇಡ ನಮ್ಗೆ, ಸಾಕು. ಪೋಸ್ಟ್ ಬಿಡ್ತೀರಾ? ಹಾ, okay, thank you.
Okay, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಮಂಜು.
ಮಂಜು. ಯಾಕೆ ಮಂಜು ಹೇಳಿ, ಯಾಕೆ ಮಂಜು?
ಸೊ ಆ ಮಂಜು ಅಂದ್ರೆ ಚೆನ್ನಾಗ್ ಆಡ್ತಾನೆ ಎಲ್ಲದ್ರಲ್ಲಿ ಅನ್ ಇದ್ ಮಾಡ್ತಾನೆ.
ಓಕೆ, ಅಂದ್ರೆ ಆ, ಮಂಜು ಜೊತೆ ಗೌತಮಿ ಇರ್ತಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಗೌತಮಿ ಫ್ರೆಂಡ್ ಆಗಿರ್ತಾಳೆ, ಎಲ್ಲ ಇದ್ ಮಾಡ್ತಾಳೆ, ಶೇರ್ ಮಾಡ್ಕೊಂತಾಳೆ ಅದಕ್ಕೆ.
ಓಕೆ, ಯಾರು ಭವ್ಯದು ತ್ರಿವಿಕ್ರಮ್ದು ಲವ್ ಅಂತೀರಾ, ಫ್ರೆಂಡ್ಶಿಪ್ ಅಂತೀರಾ?
Love sir.
ಹೇಗೆ?
ಅದೇನೋ ಗೊತ್ತಿಲ್ಲ ಸರ್, ಒಂದು ಅಟ್ರಾಕ್ಷನ್ ಹಂಗೆ ಬಂದ್ಬಿಟ್ಟೈತೆ ಅವ್ರಿಗೆ.
ಹಾ,
ಮೊನ್ನೆ ನಿನ್ನೆ ಸೀಸನ್, ಅಯ್ಯೋ ಇದು ಮ- ನಿನ್ನೆ ಹೋಗ್ದ, ಆಚೆ ಹೋದ, ಮತ್ತೆ ಬಂದ, ಅಷ್ಟೇ.
ಅಷ್ಟೇನಾ? ಓಕೆ, ಯಾರು ವಿನ್ನರ್ ಆಗ್ಬೋದು?
ಹನುಮಂತನೇ.
ಹನುಮಂತ. ಮಂಜು ಫೇವ್ರೇಟ್ ಅಂತ ಹೇಳಿದ್ದೀರಾ?
ಮಂಜು ಫೇವ್ರೇಟ್, ಆದ್ರೆ ಹನುಮಂತ ಜಾಸ್ತಿ ಇದಿದ್ದಾನೆ, ಬುದ್ಧಿವಂತ.
ಓಕೆ
ಸೈಲೆಂಟ್ ಆಗಿರ್ತಾನೆ, ಆದ್ರೆ ವೈಲೆಂಟ್ ತೋರಿಸ್ತಾನೆ, ಎಲ್ ಬೇಕು ತೋರಿಸ್ಬೇಕು ಅಂತ.
ಓಕೆ, ಮಂಜುದು ಮತ್ತೆ ಧನುದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಧನು ಒಳ್ಳೆ ಫ್ರೆಂಡ್ಶಿಪ್ಪೇ, ಆದ್ರೆ ಚೆನ್ನಾಗಿರ್ತಾರೆ.
ಇಬ್ರು ಚೆನ್ನಾಗಿರ್ತಾರಾ? Thank you. Kannada Bigg Boss ನೋಡ್ತೀರಾ?
Yes sir.
Okay, ನಿಮ್ಮ ಫೇವ್ರೇಟ್ ಯಾರು?
ಹನುಮಂತ.
ಒಬ್ಬರು ನಿನಗೂ ಆಮೇಲೆ ಮೈಕ್ ಕೊಡ್ತೀನಿ, ಓಕೆನಾ? ಹಾಂ, ಓಕೆ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹನುಮಂತ. ಹಾಂ ಸರ್.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಹನುಮಂತ.
ಹನುಮಂತ. ಯಾಕೆ ಹನುಮಂತ?
ಅದು ಪಾಪ ಅಲ್ಲಿಂದ ಬಂದ ಸರ್, ಅದಕ್ಕೆ ಫೇವ್ರೇಟ್.
ಓಕೆ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಟ ಆಡಲ್ಲ ಅಂದ್ರೆ ಯಾರು?
ಹಾಂ, ಚೈತ್ರ.
ಯಾಕೆ?
ಅವ್ರು ಮೆಂಟ್ಲ್ ಮೆಂಟ್ಲ್ ಥರ ಆಡ್ತಾರೆ ಸರ್.
ಮೆಂಟಲ್ ಮೆಂಟಲ್ ತರ ಆಡ್ತಾಳ ಅಂತನಾ? ಓಕೆ, ಬಿಗ್ ಬಾಸ್ ಅಲ್ಲಿ ಟಾಸ್ಕ್ ಅಲ್ಲಿ ಯಾರು ಫಾಸ್ಟ್ ಆಗಿದ್ದಾರೆ ಅಂತೀರಾ?
ಜಾಸ್ತಿ. ಮಂಜು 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 ರಜತ್, ತ್ರಿವಿಕ್ರಮ್.
ಹೌದಾ? ರಜತ್ರ ಬಗ್ಗೆ ಏನ್ ಹೇಳ್ತೀರಾ?
ರಜತ್ ಬಗ್ಗೆ ಅವ್ರ ಪೈಲ್ವಾನ್ ಅಂತ ಎಲ್ಲಾರ್ಗೂ ಇದು ಮಾಡ್ತಾರೆ, ರೇಗಿಸ್ತಾರೆ ಸರ್.
ಓಕೆ, ಬಿಗ್ ಬಾಸ್ ಅಲ್ಲಿ ಕ್ಯೂಟ್ ಆಗಿರೋದು ಯಾರು?
ಹಾಂ, ಭವ್ಯ.
ಭವ್ಯ ಕ್ಯೂಟ್ ಆಗಿದ್ದಾರಾ?
ಹಾಂ ಸರ್.
ಓಕೆ, ಯಾರು ವಿನ್ನರ್ ಆಗ್ಬೇಕು?
ಹಾಂ, ಹನುಮಂತ.
ಹನುಮಂತನ ಆಗ್ಬೇಕಾ? Thank you.
Ma'am, Kannada Bigg Boss ನೋಡ್ತೀರಾ?
ಎಸ್, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು ಅಂತ?
ಈ ಸೀಸನ್ ತ್ರಿವಿಕ್ರಮ್ ಮತ್ತೆ ಹನುಮಂತು.
ಹನುಮಂತು, ತ್ರಿವಿಕ್ರಮ್.
ಎಸ್, ಹೌದು.
ಓಕೆ, ತ್ರಿವಿಕ್ರಮ್ ಹನುಮಂತು ಚೆನ್ನಾಗಿ ಗೇಮ್ ಆಡ್ತಿದ್ದಾರಾ?
ಹೌದು, ಆಡ್ತಿದ್ದಾರೆ.
ಓಕೆ, ಈಗ ತ್ರಿವಿಕ್ರಮ್ ಭವ್ಯ ಜೊತೆ ಸೇರ್ಕೊಂಡು ಆ, ಒಂದು ಬಾಟಮ್ ಟೂಗ್ ಬಂದು ಆಚೆ ಹೋಗ್ಬಿಟ್ಟು ಒಳಗಡೆ ಬಂದಿದ್ದಾರೆ ನಿನ್ನೆ ಎಪಿಸೋಡಲ್ಲಿ.
ಹಾ.
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಈ ಸತಿ ಎಲಿಮಿನೇಷನ್ ಅದು ವೋಟಿಂಗ್ ಲೈನ್ ಓಪನ್ ಇರ್ಲಿಲ್ವಲ್ಲ?
ಹೌದು.
ಹಾ.
ಆ, ಹಾಗಾದ್ರೆ ಈಗ ಹೀರೋ ನಿಂಗೆ ಕೊಡ್ತೀನಿ, ನೀನು ಹೇಳು ಆಮೇಲೆ. ಓಕೆ, ಈಗ ಯಾರು ಗೌತ ಗೌತಮಿ ಮತ್ತೆ ಮೋಕ್ಷಿತು ಮತ್ತೆ ಯಾರು ಮಂಜನ ಮೂರು ಜನನು ಮತ್ತೆ ಒಂದಾಗ್ತಿದ್ದಾರೆ. ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ?
ಮೋಕ್ಷಿತಾ ಫುಲ್ ನಾಟಕ ಆಡ್ತಿದ್ದಾಳೆ. ಮೋಕ್ಷಿತಾ ಮಾತ್ರ ಫುಲ್ ನಾಟಕ ಆಡ್ತಾ ಇದ್ದಾಳೆ. ಗೌತಮಿ ಮಂಜು ಟ್ರೂ ಫ್ರೆಂಡ್ಶಿಪ್ ಅಲ್ಲಿ ಇದ್ದಾರೆ. ಬಟ್ ಅವಳು ಇವಾಗ ಅವ್ರ ಜೊತೆ ಸೇರ್ಕೊಂಡು ಮತ್ತೆ ಅವಳು ಉಳ್ಕೊಳಕ್ಕೆ ಕಂಟಿನ್ಯೂ ಇದ್ ಮಾಡ್ತಿದ್ದಾಳೆ ಅಷ್ಟೇ. ಅದ್ ಬಿಟ್ರೆ ಇನ್ನೇನು ಇಲ್ಲ.
ಓಕೆ, ಅಂದ್ರೆ ಮತ್ತೆ ಮೂರು ಜನನು ಕಂಟಿನ್ಯೂ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗುತ್ತೆ.
ಮೋಕ್ಷಿತಾ ಮೋಕ್ಷಿತಾ ಆಲ್ರೆಡಿ ಮೋಕ್ಷಿತಾ ಆತರ ಮಾಡ್ತಾ ಇರೋದು.
ಓಕೆ, ಈಗ ಚೈತ್ರ ಅವ್ರನ್ನ ಬಿಗ್ ಬಾಸ್ ಮನೇಲಿ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಸುಮಾರು ಜನ ಹೇಳ್ತಿದ್ದಾರೆ, ಆ ಥರ ಅನಿಸ್ತಿದ್ಯಾ ಅಂತ?
ಆ ಚೈತ್ರನೇ ತಿಕ್ ತಿಕ್ಲು ತರ ಆಡ್ತಿದ್ದಾಳೆ. <laughs> ಅದ್ರಲ್ಲಿ ಏನ್ ಟಾರ್ಗೆಟ್ ಅನ್ನೋದೇನಿಲ್ಲ.
ಏನಿಲ್ಲ ಅಂತೀರಾ?
ಹ್ಮ್ ಹ್ಮ್.
ಓಕೆ, ಸುದೀಪ್ ಅವ್ರು ಬಂದ್ಬಿಟ್ಟು ತುಂಬಾ ಈ ಸೀಸನ್ ತುಂಬಾ ಹ್ಯಾ ತುಂಬಾ ರ್ಯಾಶ್ ಆಗಿ ಆಂಕರಿಂಗ್ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಏನಿಲ್ಲ, ಅವ್ರು ಯಾವಾಗ್ಲೂ ಅದೇ ತರಾನೇ ಆಂಕರಿಂಗ್ ಮಾಡೋದು. ಸುದೀಪ್ ಅವರು ಪ್ರತಿ ಸೀಸನ್ ಅಲ್ಲೂ ನಾನ್ ನೋಡ್ಕೊಂತ ಬಂದಿದ್ದೀನಿ. ಅವ್ರು ಡೈರೆಕ್ಟ್ ಆಗಿ ಏನೇ ಬೈಬೇಕಂದ್ರುನು ಬೈತಾರೆ, ಏನೇ ಹೇಳ್ಬೇಕಂದ್ರು ಡೈರೆಕ್ಟ್ ಆಗಿ ಹೇಳ್ತಾರೆ. ಆಕ್ಚುಲಿ ಈ ಸೀಸನ್ ಅಷ್ಟು ಬೈಸ್ಕೊಂಡಷ್ಟು ಸೀಸನ್ ಇನ್ ಯಾವ ಸೀಸನ್ ಅಲ್ಲೂ ಬೈಸ್ಕೊಂಡಿರ್ಲಿಲ್ಲ.
ಓಕೆ, ಅಂದ್ರೆ ಈ ಸೀಸನ್ ಲಾಸ್ಟ್ ಅನ್ಕೊಂಡು ಅಷ್ಟೊಂದು ಬೈತಿದಾರ ಅಂತೀರಾ?
ಲಾಸ್ಟ್ ಅಂದ್ಕೊಂಡ್ ಬೈತಿದಾರೆ ಏನೋ ಗೊತ್ತಿಲ್ಲ, ಬಟ್ ಅವ್ರು ಈ ಸೀಸನ್ ಅಲ್ಲಿ ಕಂಟೆಸ್ಟೆಂಟ್ ಬೈಸ್ಕೊಂಡೊಟ್ಟು ಯಾವ ಸೀಸನ್ ಅಲ್ಲೂ ಕಂಟೆಸ್ಟೆಂಟ್ ಬೈಸ್ಕೊಂಡಿಲ್ಲ.
ಓಕೆ, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು ಮ್ಯಾಮ್?
ಟಾಪ್ ಟೂ ಅಲ್ಲಿ ಹನುಮಂತು ಮತ್ತೆ ತ್ರಿವಿಕ್ರಮ್ ಇವ್ರಿಬ್ರೇ ಬರ್ಬೋದು.
ಓಕೆ, ವಿನ್ನರ್ ಅಂದ್ರೆ
ವಿನ್ನರ್ ಅಂದ್ರೆ ಹನುಮಂತು.
ಹನುಮಂತು. ಓಕೆ, ಭವ್ಯ ಆಟ ಹೇಗಿದೆ ಅಂತೀರಾ?
ಅವಳುನು ಚೆನ್ನಾಗ್ ಆಡ್ತಾ ಇದ್ದಾಳೆ. ಅಂದ್ರೆ ಏನು ಅವಳ್ದೇನ್ ಅಂತಾನೆ ಅರ್ಥನೇ ಆಗ್ತಾ ಇಲ್ಲ.
Okay, thank you ma'am.
Okay.